ಸ್ನೇಹಿತರೆ ನಮಸ್ಕಾರ. ಹಣಕಾಸು ತಜ್ಞರಾದ, ಖ್ಯಾತ ಹಣಕಾಸು ತಜ್ಞರಾದ ರಂಗಸ್ವಾಮಿ ಮೂಕನಹಳ್ಳಿಯವರ ಮತ್ತೊಂದು ಹೊಸ ಪುಸ್ತಕ ಬಂದಿದೆ, ಹಣ ಹಣಿ ಅಂತ, ಮಡಿಲಿನಿಂದ ಮಣ್ಣಿನವರೆಗೆ ಅಂತ ಇದು ಒಂದು ಸಬ್ ಟೈಟಲ್ ಕೊಟ್ಟಿದ್ದಾರೆ. ಮುಖಪುಟ ಕೂಡ ಭಾಳ ಆಕರ್ಷಕವಾಗಿದೆ. ಸೊ ನನಗೆ ಕುತೂಹಲ ಹುಟ್ಟಿದ್ದು, ಇದೇನಿದು ಮಡಿಲಿನಿಂದ ಮಣ್ಣಿನವರೆಗೆ ಹಣ ಹಣಿ ಪ್ರಾಸ ಚೆನ್ನಾಗಿದೆ ಅಂತ. ಇದರಲ್ಲಿ ಪುಸ್ತಕ ತೆಗಿತಿದ್ದಂಗೆ ನೀವು ಇವರ ಒಂದು ಆಟೋಗ್ರಾಫ್ ಮತ್ತು ಚಿತ್ರ ಕೂಡ ಸಿಗುತ್ತೆ. ಒಂದು ಪುಟ್ಟ ಕೊಟೇಶನ್ ಕೂಡ ಇದೆ ಇಲ್ಲಿ. ಹಣ ಹಣಿಯ ನಿಮ್ಮ ದೀರ್ಘ ಬದುಕಿನಲ್ಲಿ ಈ ಪುಸ್ತಕ ಒಬ್ಬ ಸಂಗಾತಿಯಂತೆ, ಗೆಳೆಯನಂತೆ, ಚೂರು ಗದರಿ ಹೇಳುವ ಎತ್ತವರಂತೆ, ಸೋತು ಸಾಕಪ್ಪ ಎನ್ನಿಸಿದಾಗ ಸಮಾಲೋಚಕನಂತೆ ಜೊತೆಯಾಗುತ್ತದೆ ಎನ್ನುವ ನಂಬಿಕೆ ನನ್ನದು. ನಿಮ್ಮ ಹಣಕಾಸು ಆರೋಗ್ಯ ಹಸಿರಾಗಿರಲಿ, ಶುಭವಾಗಲಿ ಅಂತ ಅವರ ಒಂದು ನುಡಿ ಇದೆ. ಬದುಕಿನ ಮೊದಲ ತಿರುವಿನಲ್ಲಿ ಕೈ ಹಿಡಿದು ಮುನ್ನಡೆಸಿದ ಗುರು ಶ್ರೀ CA Madhavamurthy ಅವರಿಗೆ ಅರ್ಪಣೆ. ಇಲ್ಲಿ CA ಅಂದರೆ ಚಾರ್ಟರ್ಡ್ ಅಕೌಂಟೆಂಟ್ ಅಂತ ತಗೋಬೇಕಾಗುತ್ತೆ, ಅದು ಇನಿಷಿಯಲ್ ಅಲ್ಲ. ಸೊ ಆ ನಂತರ ನನ್ನ ಮಾತು ಇದೆ. ನನಗೆ ಕುತೂಹಲ ಇದ್ದಿದ್ದು ಇದು ಮಡಿಲಿನಿಂದ ಮಣ್ಣಿನವರೆಗೆ ಅಂತ ಏನಕ್ಕೆ ಕೊಟ್ಟಿದ್ದಾರೆ ಸಬ್ಟೈಟಲ್ ಅಂತ. ಸೊ ಪರಿವಿಡಿ ನೋಡ್ತಿದ್ದಂಗೆ ನನಗೆ ಈ ಒಂದು ಕುತೂಹಲಕ್ಕೆ ಒಂದು ಉತ್ತರ ಸಿಕ್ತು. ಇದರಲ್ಲಿ ಇರುವ 6 ಮತ್ತು 7 ಅಧ್ಯಾಯಗಳಲ್ಲಿ ಹೆಚ್ಚು ಕಡಿಮೆ ಎಲ್ಲ ನಿರ್ಧಾರಗಳು ಹಣಕಾಸಿಗೆ ಸಂಬಂಧಿಸಿವೆ ಅನ್ನುವ ಒಂದು ಮೊದಲ ಅಧ್ಯಾಯ. ಆಮೇಲೆ ವಿದ್ಯಾರ್ಥಿ ದಶೆಯಲ್ಲಿ ಹಣಕಾಸಿನ ಪಾತ್ರ, ಅದರಲ್ಲಿ ಒಂದು ಪುಟ್ಟ ಪುಟ್ಟ ಬೇರೆ ಬೇರೆ ಅಧ್ಯಾಯಗಳಿದೆ. 22ರಿಂದ 32 ಬದುಕಲ್ಲಿರಲಿ ಹೊಸ ಹುರುಪು, ಅದು ಮೂರನೇ ಅಧ್ಯಾಯ. 32ರಿಂದ 42 ಬದುಕಲ್ಲಿ ಹೊಸ ತಿರುವು ಬಂದಿದೆ ನೋಡು ಅಂತ ಅಂದ್ಬಿಟ್ಟು. ಆಮೇಲೆ 5ನೇ ಅಧ್ಯಾಯ 42ರಿಂದ 52 ಯೌವನದ ಮುಪ್ಪು ಅಂತ ಭಾಳ ಒಂದು ಈಗ ನನ್ನ ಏಜ್ ಅಂತವರಿಗೆ ಬರೆದಿರೋ ಅಂಥದ್ದು. 52ರಿಂದ 60 ನಿಧಾನವೇ ಸಂಪತ್ತು ಅಂತ ಅಂದ್ಬಿಟ್ಟು, 60ರಿಂದ ಬದುಕಿರುವವರೆಗಿನ ಬದುಕು ಅಂತ ಅಂದ್ಬಿಟ್ಟು 7 ಅಧ್ಯಾಯಗಳಿವೆ. ಅದರಲ್ಲಿ ಸಬ್ ಅಧ್ಯಾಯಗಳು ಕೂಡ ಸಿಗ್ತಾ ಹೋಗುತ್ತೆ. ಈ ಪುಸ್ತಕವನ್ನು ಪರಾಮರ್ಶಿಸಿ ಪೂರ್ತಿ ನೋಡಿದ್ರೆ ರಂಗಸ್ವಾಮಿ ಮೂಕನಹಳ್ಳಿಯವರು ಹಣಕಾಸಿನ ಬಗ್ಗೆ ಕನ್ನಡದಲ್ಲಿ ಈ ಒಂದು ಸಮಕಾಲೀನ ಸಂದರ್ಭದಲ್ಲಿ ಸಿಕ್ಕಿರುವ ಪ್ರಮುಖ ಲೇಖಕರು ಮತ್ತು ಎಲ್ಲ ಕನ್ನಡಿಗರ ಅದೃಷ್ಟ ಅಂತಲೇ ಹೇಳಬೇಕು. ಯಾಕೆ ಅಂತಂದರೆ ಇಷ್ಟು ಸ್ಪಷ್ಟವಾಗಿ, ಸಂಕ್ಷಿಪ್ತವಾಗಿ ಮನಸ್ಸಿಗೆ ನಾಟುವಂತೆ ಹಣಕಾಸಿನ ಬಗ್ಗೆ ಅವರು ಪುಸ್ತಕಗಳು ಬರಿತಾ ಇದೆ. ಖಂಡಿತ ಈ ಪುಸ್ತಕ ಎಲ್ಲರಿಗೂ ಉಪಯೋಗ ಬರುತ್ತೆ. ವಿದ್ಯಾರ್ಥಿಗಳಿರ್ಬೋದು, ಸೊ ವಯಸ್ಸಾಗಿರೋರು ಇರ್ಬೋದು, ರಿಟೈರ್ಡ್ ಇರೋರು ಇರ್ಬೋದು. ಈ ಒಂದು ಬ್ಲರ್ಬ್ ಏನಿದೆ ಬೆನ್ನುಡಿ ಭಾಳ ಆಪ್ತವಾಗಿದೆ. ಸೊ ನಾನು ಅದನ್ನು ಹೇಳ್ಬಿಟ್ಟು ಈ ವಿಡಿಯೋ ಮುಗಿಸ್ತೀನಿ. ಈ ಪುಸ್ತಕ ನಿಮಗೆ ಬೇಕಂತಂದರೆ ಈ ಪುಸ್ತಕದ ಮೌಲ್ಯ 270 ರೂಪಾಯಿ ಆಗಿರುತ್ತೆ. ನೀವು ನನ್ನ ವಾಟ್ಸಪ್ ಸಂಖ್ಯೆ 9986692342ಗೆ ನಿಮ್ಮ ವಿಳಾಸವನ್ನು ವಾಟ್ಸಪ್ ಮಾಡಿದ್ರೆ ಸಾಕು. ನೆಕ್ಸ್ಟು ಅದು ಕಮ್ಯುನಿಕೇಟ್ ಮಾಡಿ ಪುಸ್ತಕವನ್ನು ನಿಮಗೆ ತಲುಪಿಸೋ ಒಂದು ವ್ಯವಸ್ಥೆ ಮಾಡ್ತೇನೆ ನಾನು. ನನ್ನ ವಾಟ್ಸಪ್ ಸಂಖ್ಯೆ 9986692342. ಸೊ ಇಲ್ಲ ನಾನು ಅಮೆಜಾನ್ನಲ್ಲಿ ಕೊಳ್ತೀನಿ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೆಳಗಡೆ ನಾನು ಅಮೆಜಾನ್ನಲ್ಲಿ ಈ ಪುಸ್ತಕ ಸಿಗುವ ಲಿಂಕನ್ನು ಹಾಕಿರ್ತೀನಿ. ನೀವು ಅದನ್ನು ಕ್ಲಿಕ್ ಮಾಡಿ ಪುಸ್ತಕವನ್ನು ಭಾಳ ಸುಲಭವಾಗಿ ಕೊಳ್ಳಬಹುದು. ಇದರ ಬೆನ್ನುಡಿ, ಈ ಪುಸ್ತಕದ ಹಣಾಹಣಿ ರಂಗಸ್ವಾಮಿ ಮೂಕನಹಳ್ಳಿಯವರ ಪುಸ್ತಕದ ಬೆನ್ನುಡಿ ನೋಡಿ ಭಾಳ ಎಷ್ಟು ಚೆನ್ನಾಗಿದೆ. ನಾವು ಕ್ರಿಕೆಟ್, ಚೆಸ್, ಕಬಡ್ಡಿ ಹೀಗೆ ಹಲವಾರು ಆಟಗಳನ್ನು ನೋಡಿದ್ದೇವೆ, ಆಡಿದ್ದೇವೆ. ಆ ಆಟಗಳಿಗೆ ನಿಯಮಾವಳಿಗಳಿವೆ. ನಿಯಮವನ್ನು ಸರಿಯಾಗಿ ತಿಳಿದುಕೊಂಡವರು, ಶ್ರದ್ಧೆಯಿಂದ ಆಟವನ್ನು ಪ್ರಾಕ್ಟೀಸ್ ಮಾಡಿದವರು ಆಟದಲ್ಲಿ ಮೇಲುಗೈ ಸಾಧಿಸುವುದು ಸಹಜ. ಬದುಕು ಕೂಡ ತೇಟ್ ಹೀಗೆ ಕಣ್ರಿ, ಇಲ್ಲೂ ನಿಯಮಾವಳಿಗಳಿವೆ. ಅದನ್ನು ಎಷ್ಟು ಬೇಗ ಅರಿತುಕೊಳ್ಳುತ್ತೇವೆ ಅಷ್ಟು ನಮಗೆ ಒಳ್ಳೆಯದು. ಈ ರೀತಿಯ ಹುಟ್ಟಿನಿಂದ ಸಾವಿನವರೆಗೆ ಮನುಷ್ಯನ ಜೀವನದಲ್ಲಿ ತೆಗೆದುಕೊಳ್ಳಬೇಕಾದ ನಿರ್ಧಾರಗಳಿಗೆ ಒಂದು ಔಟ್ಲೈನ್ ಅಥವಾ ಒಂದು ಸ್ಟ್ಯಾಂಡರ್ಡ್ ಪ್ಯಾರಾಮೀಟರ್ ಪರಿಧಿಯನ್ನು ಇಲ್ಲಿಯವರೆಗೆ ಯಾರೂ ಹೇಳಿಲ್ಲ. ಏಕೆಂದರೆ ಬದುಕು 2 + 2 4ಕ್ಕೆ ಸಮ ಎನ್ನುವಷ್ಟು ಸರಳವಲ್ಲ. ಅದ್ಭುತವಾದ ಮಾತಿದು. ಆದರೆ ಬಹುಪಾಲು ಸಮಯ ನಾವು ಎಲ್ಲಕ್ಕೂ ಪ್ಯಾರಾಮೀಟರ್ ಸೆಟ್ ಮಾಡಬಹುದು. ವೈದ್ಯಕೀಯ ವಿಜ್ಞಾನದಲ್ಲಿ BP, sugar, platelet ಇಷ್ಟಿರಬೇಕು ಎನ್ನುವ ಪ್ಯಾರಾಮೀಟರ್ ಇದೆ. ಅದೇ ರೀತಿ ಹಣಕಾಸು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಒಂದು ಪ್ಯಾರಾಮೀಟರ್ ಸೂಚಿಸುವ ಪ್ರಯತ್ನ ಈ ಪುಸ್ತಕದಲ್ಲಿ ಮಾಡಿದ್ದೇನೆ. ಹೇಗೆ BP, sugar ಅವರು ಹೇಳಿದಷ್ಟು ಎಲ್ಲರಲ್ಲೂ ಇರುವುದಿಲ್ಲವೋ ಹಾಗೆಯೇ ಇಲ್ಲಿ ನಾನು ಹೇಳಿರುವ ಪ್ಯಾರಾಮೀಟರ್ ಕೂಡ ನಿಮ್ಮ ಬದುಕಿನ ಲೆಕ್ಕಾಚಾರಕ್ಕಿಂತ ಭಿನ್ನವಾಗಿರಬಹುದು. ಇಲ್ಲಿ ಹೇಳಿರುವುದು ಒಂದು ಸ್ಟ್ಯಾಂಡರ್ಡ್ ಪರಿಧಿ. ಇದರ ಸುತ್ತಮುತ್ತವಿದ್ದರೆ ಅಷ್ಟರ ಮಟ್ಟಕ್ಕೆ ನಮ್ಮ ಬದುಕು ಸರಾಗ. Lose an hour in the morning and you will be all day hunting for it ಎನ್ನುವ ಮಾತಿದೆ. ಅರ್ಥ, ಅರ್ಲಿ ಸ್ಟಾರ್ಟ್ ಬದುಕಿಗೆ ಭದ್ರ ಅಡಿಪಾಯ ಹಾಕಿಕೊಡುತ್ತದೆ. ಅರ್ಲಿ ಸ್ಟಾರ್ಟ್ ಬದುಕಿಗೆ ಭದ್ರ ಅಡಿಪಾಯ ಹಾಕಿಕೊಡುತ್ತದೆ. ಈ ಸತ್ಯ ಬೇಗ ಅರಿತುಕೊಳ್ಳುವ, ಅಳವಡಿಸಿಕೊಳ್ಳುವ ಆಯ್ಕೆ ನಮ್ಮದು ಅಂತ ಶ್ರೀಯುತ ರಂಗಸ್ವಾಮಿ ಮೂಕನಹಳ್ಳಿ ಅವರು ಈ ಪುಸ್ತಕದಲ್ಲಿ ಹೇಳ್ತಾ ಇದ್ದಾರೆ. ಭಾಳ ಉಪಯುಕ್ತವಾದ ಫಿನಾನ್ಸ್ ಬಗ್ಗೆ ಬಂದಿರುವ ಕನ್ನಡದಲ್ಲಿ ಭಾಳ ಉಪಯುಕ್ತವಾದ ಪುಸ್ತಕ. ಇವರ ಎಲ್ಲ ಪುಸ್ತಕಗಳು ಕೂಡ ಹಾಗೇ ರೀತಿ ಇದೆ. ಬೆಂಗಳೂರಿನ ಸಾವಣ್ಣ ಪ್ರಕಾಶನ ಈ ಪುಸ್ತಕವನ್ನು ಪ್ರಕಟಿಸಿದೆ. 270 ರೂಪಾಯಿ ಈ ಪುಸ್ತಕದ ಮೌಲ್ಯ ಅಂತ ನಾನಾಗಲೇ ಹೇಳಿದೆ. ಮುಖಪುಟ ಭಾಳ ಚೆನ್ನಾಗಿದೆ. ಸೊ ಇದು ಮುಖಪುಟ ಬಂದ್ಬಿಟ್ಟು ಪ್ರದೀಪ್ ಬತ್ತೇರಿ ಎನ್ನುವ ಕಲಾವಿದರದು. ಸೊ ಭಾಳ ಚೆನ್ನಾಗಿದೆ. ಸೊ ಈ ಪುಸ್ತಕವನ್ನು ನೀಡಿರುವ ಲೇಖಕರಿಗೂ, ಪ್ರಕಾಶಕರಿಗೂ ಮತ್ತು ತಂಡಕ್ಕೂ ಒಂದು ಶುಭಾಶಯಗಳನ್ನ, ಅಭಿನಂದನೆಗಳನ್ನ ಹೇಳ್ತಾ ಈ ಪುಸ್ತಕ ನಿಮ್ಮ ಮನೆಯಲ್ಲಿರಲಿ ಅಂತ ನಾನು ಆಶಿಸ್ತೇನೆ. ಧನ್ಯವಾದಗಳು.